ಸರಿ ಸೆಂಟ್ರಲ್ ಬಜೆಟ್ ಕೂಡ ಸೆಂಟ್ರಲ್ ಬಜೆಟ್ ನಮ್ಮ ರಾಜ್ಯಕ್ಕೆ ಏನು ಅನುಕೂಲ ಆಗಿಲ್ಲ ನಾನು ಇಷ್ಟೊಂದು ಗಮನಿಸ್ತಾ ಇದೆ ಈಗ ನಾವು ಹೊಸ ಒಂದು ಯೋಜನೆಗೆ ಮಹತ್ಮ ಗಾಂಧಿ ಈಗ ನಮ್ಮ ಉದ್ದೇಶ ಈಗ ನಾವು ಹೆಸರಲ್ಲಿ ರನ್ ಓಡಿಸಿದ್ವಿ ಕರತ ಓಡಿಸಿದೀವಿ ದೇಶದಲ್ಲಿ ಎಲ್ಲೂ ಓಡಿಸಿಲ್ಲ ಅದೇ ಹತ್ರ ಇಟ್ಕೊಳ್ತೀವಿ ಒಂದಿನ ಕರೆತ ನಮ್ಮ ಕ್ಷೇತ್ರದಲ್ಲೇ ನಾವು ಮಾಡಿದ್ದೀವಿ ನೀವು ಗಮನಿಸಿದ ಅದನ್ನ ಮನ್ಯಾಗ ನಾವು ವಾಪಸ್ಸು ರೋಲ್ ಮಾಡಲಿ ವಾಪಸ್ಸಿಡ್ಲಿ ಹಿಂದೆ ಏನು ಸ್ಕೀಮ್ ಇತ್ತು ಆ ಸ್ಕೀಮ್ ಇಡಲಿ ಅರವತ್ತು ನಲವತ್ತು ಯಾವ ಕಾರಣಕ್ಕೂ ನಡೀದಿಲ್ಲ ನಮ್ಮ ಹಳ್ಳಿಯಲ್ಲೆಲ್ಲ ಯಾವ ಸರ್ಕಾರನೂ ಮಟ್ವಾಡ ಹಾಕಿ ಹೋಗುದಿಲ್ಲ ನಾವು ನೋಡ್ತೀವಿ ಅದನ್ನು ಯಾವ ರೀತಿ ಈಗೇನು ಮಾಡ್ತಾ ಇದ್ದೀನಿ ನಟಿಗರ ಒಂದು ಸ್ಕೀಮ್ ಇಟ್ಟಿದ್ವಿ ಅಂತ ಹೇಳ್ತಾ ಇದ್ದೀನಿ ಸೊ ನಮ್ಮ ರಾಜ್ಯಕ್ಕೆ ಯಾವುದೋ ದೊಡ್ಡ ಪಾಲು ಕೂಡ ಇಲ್ಲಿ ಪ್ರಧಾನಿ ಸಾಕಷ್ಟು ಏನ ಅಳವಡಿಕೆ ಮಾಡ್ತೀವಿ ಮಾಡಿದಾರೆ ಅನ್ಗಾದ್ರು ಕೂಡ ನಾವು ಆರ್ಟಿಫಿಷಿಯಲ್ ಮೇಲ್ಗಡೆಯಿಂದ ನೋಡ್ಬಿಟ್ಟು ಡೆಲ್ಲಿಯಿಂದಾನೇ ತೀರ್ಮಾನ ಮಾಡ್ತೀವಿ ಯಾವ ಊರಲ್ಲಿ ಕೆಲಸ ಮಾಡ ಈ ಕೂಲಿ ಸಿಕ್ಕದು ಯಾವಾಗ ವ್ಯವಸಾಯದ ಕಾಲದಲ್ಲಪ್ಪ ವ್ಯವಸಾಯದ ಕಾಲದಲ್ಲಿ ಕೂಲಿ ಕೊಡಕೇರ್ತರ ಇವರಿಗೆ ನಾವು ಅವ್ರ ಜಮೀನಲ್ಲಿ ಅವ್ರು ಮಾಡ್ಕೊಳಕ್ಕೆ ಹೇಳ್ತಾರೆ ಈಗ ಕಾಂಟ್ರಾಕ್ಟ್ರು ಕೆಳಗಡೆ ನೀವು ಮಾಡಿ ಅಂತ ಹೇಳ್ತಾರೆ ಕೆಳಗೆ ಯಾರು ಮಾಡೋಕ್ಕೆ ಹೋಗ್ತಾರೆ ಸೊ ಆರ್ಟಿಫಿಷಿಯಲ್ ಇಂದ ವ್ಯವಸಾಯಕ್ಕೆ ತೃತಜ್ಞ ಇದೆ ಇಲ್ಲ ಅಂತ ನಾನು ಹೇಳೋದಿಲ್ಲ ಈಗ ತಳಿಗಳು ಮಾಡ್ಬೇಕಾದ್ರೆ ಬೇಕಾದಷ್ಟು ಕೋಳಿ ತಳಿ ಬೇರೆ ಬೇರೆ ತಳಿ ಮಾಡ್ಬೇಕಾದ್ರೆ ಬೇಕಾದಷ್ಟು ಹೊಸ ಟೆಕ್ನಾಲಜಿಗಳೆಲ್ಲ ಬಂದಿದೆ ಸೊ ನಮಗೆ ರೈತರಿಗೆ ನಾವು ಈಗ ರೇಷ್ಮೆಗೆ ಇಲ್ಲಿ ಉತ್ತೇಜನ ಕೊಡಬೇಕು ಅಂತೇಳಿ ನಾವು ಯಾವ ಹೊರಟಾಗ ಈಗ ಹೊರಗಡೆ ಇದ್ದಾನು ಕೂಡ ನಮ್ಮ ಗಣಪದಲ್ಲಿ ಇಷ್ಟು ಬೆಳೀತಾ ಇದ್ದಾರೆ ಅಷ್ಟೇ ಬೆಳೆ ಹೊರ್ಗಡೆನೂ ಪ್ರಾರಂಭ ಆಗ್ತಾಯಿದೆ ಎಂಟುನೂರು ರೂಪಾಯಿ ವರ್ಗೂ ಇದೆ ಇನ್ನು ಈ ರೀತಿ ಬೇಕಾದಷ್ಟು ಪ್ರೋತ್ಸಾಹ ಕೊಡುವಂಥ ಕೆಲಸ ಎಲ್ಲ ನಾವೆಲ್ಲ ಮಾಡ್ತಾ ಇದ್ದೀವಿ ಕೇಂದ್ರ ಸರ್ಕಾರ ಕೂಡ ಇದರ ಬಗ್ಗೆ ಸರಿ ಈಗ ಸಕ್ಕರೆ ಬೆಲೆ ಸಕ್ಕರೆ ಬೆಲೆ ಯಾಕೆ ಏರಿಸಿಲ್ಲ ರೈತರಿಗೆ ಲಾಸ್ ಆಗ್ತಾ ಇದೆ ನಮ್ಮ ರಾಜ್ಯದಲ್ಲಿ ನಾವೇನೋ ನಾವೇನೋಷನ್ ತೊಗೊಂಡಿದ್ವಿ ಸಕ್ಕರೆ ಬೆಲೆ ನಲವತ್ತೈವತ್ತರೆಗೂ ಹೋದ್ರೂ ಏನು ಅಂದರೆ ನಾನು ಇಲ್ಲ ಕೇಂದ್ರ ಸರ್ಕಾರ ಇನ್ನ ಮೊಲಸಿಸು ಸಕ್ಕರೆ ಬೆಲೆ ಏರಿಸ್ತಾ ಇಲ್ಲ ಯಾಕೆ ಮಹಾರಾಷ್ಟ್ರದಲ್ಲೆಲ್ಲ ಕಾಂಗ್ರೆಸ್ ಅವರು ಇಟ್ಕೊಂಡವ್ರು ಇರ್ತಾರೆ ಯಾವ ಕಾಂಗ್ರೆಸ್ ಇರೋರಿಗೆಲ್ಲ ಇಲ್ಲ ಎಲ್ಲ ಕೋಆಪರೇಟಿವ್ ಸೆಕ್ಟರ್ ಕೆಲಸ ಮಾಡ್ತಾ ಇದ್ದಾರೆ ಸಕ್ಕರೆ ಬೆಲೆ ಏರಿಸಿಲ್ಲ ಅಂದ್ರೆ ಇರೋ ಕೋಆಪರೇಟಿವ್ ಫ್ಯಾಕ್ಟ್ರಿಗಳೆಲ್ಲ ಮುಗಿಸ್ಬೇಕಾದಂಥ ಒಂದು ಪರಿಸ್ಥಿತಿ ಬರ್ತದೆ ಹಾಗೆ ನಮ್ಮ ಭಾಗದಲ್ಲಿ ಸುಮಾರು ಒಂದು ಐದು ಜಿಲ್ಲೆಯಲ್ಲಿ ಶುಗರ್ಗೆ ಪಡಿತಾ ಇದೆ ಎಲ್ಲ ಕಂಪ್ಲೀಟ್ ಲಾಸ್ ಆಗ್ತದೆ ಮಾಡಿದ್ದಾರೆ ಎಂಟು ವರ್ಷ ಒಂಬತ್ತು ವರ್ಷ ಆಯ್ತು ಸಕ್ಕರೆ ಬೆಲೆ ಮಾಡಬೇಕಾದ ಮತ್ತು ರೈತ ಬಿಡದಂತ ಎಲ್ಲ ಬೆಲೆರಿಗೆ ಅವರೇ ಕಂಟ್ರೋಲ್ ಇಟ್ಕೊಂಡಿದ್ದಾರೆ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಸರ್ ಸಾಕಷ್ಟು ನಿರೀಕ್ಷೆ ಬಜೆಟ್ ಅಲ್ಲಿ ಬೆಂಗಳೂರಿನಡಿ ವಿಶ್ವ ನೋಡ್ತಿತ್ತು ಸೊ ಐ ಸ್ಪೀಡ್ ರೈಲ್ ಬಿಟ್ರೆ ಬೇರೆ ಏನು ಕೊಟ್ಟಿಲ್ಲ ನಿರ್ಮಲಾ ಸೀತಾರಾಮನ್ ಯಾವ ಸ್ಪೀಡ್ ರೈಲು ಬರಲ್ಲ ಈಗ ಇರೋದ್ ಯಾವ ದುಡ್ಡು ಇಲ್ಲ ಫಿಫ್ಟಿ ಫಿಫ್ಟಿ ಆಗೋ ಇಲ್ಲ ಬೇಕಾದ್ರೆ ನೈಂಟಿ ಟೆನ್ ಮಾಡ್ಲಿ ನಾವು ಟೆನ್ ಪರ್ಸೆಂಟ್ ನಾವು ಕೊಡ್ತೀವಿ ಸುಮ್ಮನೆ ಯಾವ ಕಾಲದಲ್ಲ ಈಗೆಲ್ಲ ಬೇರೆ ರಾಜ್ಯಗಳಿಗೆಲ್ಲ ಅವ್ರು ಮಾಡ್ಕೊಂಡಿಲ್ವಾ ನಮ್ಮ ರಾಜ್ಯಕ್ಕೂ ಮಾಡಲಿ ನೈಂಟಿ ಪರ್ಸೆಂಟ್ ಅವ್ರು ಮಾಡಲಿ ಟೆನ್ ಪರ್ಸೆಂಟ್ ನಾವು ಬೆಂಗಳೂರು ಅಭಿವೃದ್ಧಿ ವಿಚಾರವಾಗಿ ಸರ್ ನಿಮ್ಮ ನಿರೀಕ್ಷೆ ಏನಿತ್ತು ಸರ್ ಈ ಬಜೆಟ್ ನಲ್ಲಿ ಏ ನಮ್ಮ ನಿರೀಕ್ಷೆ ನಮಗೆ ಅತಿ ಹೆಚ್ಚು ಪ್ರೋತ್ಸಾಹ ಈಗ ಮೋದಿ ಅವರೇ ಗ್ಲೋಬಲ್ ಸಿಟಿ ಅಂತ ಹೇಳಿದ್ರು ಆ ಗ್ಲೋಬಲ್ ಸಿಟಿಗೆ ಏನು ಒತ್ತು ಕೊಟ್ಟಿದ್ದಾರೆ ನೋಡೋಣ ಲಾಸ್ಟ್ ಅಲ್ಲಿ ಇಪ್ಪತ್ತ ಮೇಲೆ ತಿರ್ಗ ಮತ್ತೆ